ನಮಸ್ಕಾರ ಸ್ನೇಹಿತರೆ, welcome to my channel. ಈ ವಿಡಿಯೋದಲ್ಲಿ ನೀವೇನಾದರೂ ಮುಂಜಾನೆ ತಡವಾಗಿ ಏಳುತ್ತಿದ್ದೀರಾ? ಈ ಆರೋಗ್ಯ ಸಮಸ್ಯೆ ನಿಮಗೆ ಬರಬಹುದು, ಜೋಪಾನ. ಒಬ್ಬ ವ್ಯಕ್ತಿಯು ಆರೋಗ್ಯವಂತನಾಗಿರಬೇಕಾದರೆ ಪೌಷ್ಟಿಕಯುಕ್ತ ಆಹಾರದೊಂದಿಗೆ ನಿದ್ದೆ ಕೂಡ ಅಷ್ಟೇ ಅಗತ್ಯವಾಗಿರುತ್ತದೆ. ಆದರೆ ನಮ್ಮ ಆಧುನಿಕ ಯುಗದಲ್ಲಿ ಕೆಲವರು ರಾತ್ರಿ 12 ಗಂಟೆಯಾದರೂ ಮಲಗುವುದೇ ಇಲ್ಲ. ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ಕೂಡ ತಡವಾಗಿ ಎದ್ದೇಳುತ್ತಾರೆ. ಕೆಲವರ ಮನೆಗಳಲ್ಲಿ ಮಕ್ಕಳಿಗೂ ಸಹ ಇದೇ ರೂಢಿಯನ್ನು ಅಳವಡಿಸಿರುತ್ತಾರೆ. ಇಂತಹ ಅಭ್ಯಾಸವಿದ್ದರೆ ಇದು ಅನೇಕ ರೀತಿಯ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡಬಹುದು. ಹುಷಾರಾಗಿರಿ ಸ್ನೇಹಿತರೆ. ಇದನ್ನು ನೀವು ರೂಢಿಸಿಕೊಂಡು ನಿಮ್ಮ ಮಕ್ಕಳಿಗೂ ರೂಢಿಸಿದ್ದರೆ ಹಿಂದೆ ಬಿಟ್ಟು ಬಿಡಿ. ಮನುಷ್ಯನ ಆರೋಗ್ಯಕ್ಕೆ ನಿದ್ರೆ ತುಂಬ ಅವಶ್ಯಕ. ಒಬ್ಬ ವ್ಯಕ್ತಿಯು ಆರೋಗ್ಯಕರವಾಗಿರಬೇಕಾದರೆ ಕನಿಷ್ಠ 7-8 ಗಂಟೆ ಕಾಲವಾದರೂ ನಿದ್ರಿಸಲೇಬೇಕು. ಬೆಳಗ್ಗೆ ಬೇಗ ಏಳುವ ಅಭ್ಯಾಸ ಆರೋಗ್ಯಕ್ಕೆ ಉತ್ತಮವಾಗಿದೆ. ಆದರೆ ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿ ಏಳುವುದರಿಂದ ಆರೋಗ್ಯ ಹಾಳಾಗುವಂತಹುದು ಖಂಡಿತ. ಮುಂಜಾನೆ ತಡವಾಗಿ ಏಳುವುದರಿಂದಾಗುವ ಸಮಸ್ಯೆಗಳು ಯಾವುವು ಎಂಬುದನ್ನು ಇನ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಮೊದಲು, ರಾತ್ರಿ ತಡವಾಗಿ ಮಲಗುವುದು ಮತ್ತು ಬೆಳಗ್ಗೆ ತಡವಾಗಿ ಏಳುವುದು ಒತ್ತಡ ಮತ್ತು ಮೂಡ್ ಸ್ವಿಂಗ್ಗಳಂತಹ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಈ ರೀತಿ ಅಭ್ಯಾಸವು ಮಾನಸಿಕ ಆರೋಗ್ಯಕ್ಕೆ ಒಳ್ಳೆಯದಲ್ಲ. 2, ಬೆಳಗಿನ ಜಾವದವರೆಗೆ ಅಂದರೆ ಬೆಳಗ್ಗೆ ಲೇಟಾಗಿ ಏಳುವುದರಿಂದ ಉಪಹಾರ ಮತ್ತು ಊಟದ ಸಮಯದಲ್ಲಿ ಬದಲಾವಣೆಯಾಗುತ್ತದೆ. ಇದರಿಂದ ಚಯಾಪಚಯ ಕ್ರಿಯೆಯಲ್ಲಿ ಬದಲಾವಣೆಯಾಗಿ ತೂಕ ಹೆಚ್ಚಾಗಬಹುದು. ತೂಕವನ್ನು ಇಳಿಸಲು ನಾನಾ ಕಷ್ಟಗಳನ್ನು ಪಡೆಯುವ ಬದಲು ನಿದ್ರೆಯನ್ನು ಸರಿಯಾದ ಸಮಯಕ್ಕೆ ಮಾಡಿ. 3, ಪ್ರತಿದಿನ ಬೆಳಗ್ಗೆ ತಡವಾಗಿ ಏಳುವುದರಿಂದ ಇಡೀ ದಿನ ಭಾರವೆನಿಸುತ್ತದೆ. ತಡವಾಗಿ ಏಳುವುದರಿಂದ ಆಯಾಸ, ಸುಸ್ತು ಎನಿಸಬಹುದು. ಈ ಅಭ್ಯಾಸವು ದಿನದ ಕೆಲಸದ ಮೇಲೆ ಸಹ ಪರಿಣಾಮ ಬೀರುತ್ತದೆ. 4, ಬೆಳಗ್ಗೆ ದಿನವನ್ನು ತಡವಾಗಿ ಏಳುವ ಮೂಲಕ ಆರಂಭ ಮಾಡುವುದರಿಂದ ಕರುಳಿನ ಕೆಲಸವು ಸಮಯಕ್ಕೆ ಸರಿಯಾಗಿ ಆಗುವುದಿಲ್ಲ. ಹೀಗಾಗಿ ಮಲಬದ್ಧತೆ ಮತ್ತು ಹೊಟ್ಟೆ ಉಬ್ಬರದಂತಹ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. 5, ಮುಂಜಾನೆ ತಡವಾಗಿ ಎದ್ದರೆ ಮಾನಸಿಕ ಆತಂಕ, ಒತ್ತಡ, ಖಿನ್ನತೆ, ಸಿಡುಕು, ಕೋಪ ಹೀಗೆ ಹಲವಾರು ಸಮಸ್ಯೆಗಳು ಎದುರಿಸಬೇಕಾಗುತ್ತದೆ. 6, ಬೆಳಗ್ಗೆ ತಡವಾಗಿ ಏಳುವುದರಿಂದ ದಿನಚರಿಯೇ ಬದಲಾಗುತ್ತದೆ. ಈ ರೀತಿಯ ಅಭ್ಯಾಸದಿಂದ ಮಧುಮೇಹ ಮತ್ತು ಹೃದ್ರೋಗದ ಅಪಾಯವು ಹೆಚ್ಚಾಗುತ್ತದೆ. ರಾತ್ರಿ ಬೇಗ ಮಲಗಿ ಬೇಗ ಏಳಬೇಕು. ಬೆಳಗ್ಗೆ ಬೇಗ ಎದ್ದು ಯೋಗ, ಮೆಡಿಟೇಷನ್ ಮಾಡುವುದರಿಂದ ದಿನವಿಡೀ ಉತ್ಸಾಹದಿಂದ ಇರುತ್ತೀರಿ. I hope ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ please like, share and subscribe to the channel. Thank you for watching. For more videos please visit to the channel. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.